ಒಂದು ದೇಶದ ಅಭಿವೃದ್ಧಿಯ ಸಂಕೇತ ಎಂಬುದು ಆ ದೇಶದ ರಸ್ತೆಯಲ್ಲಿ ಪ್ರತಿಫಲಿಸುತ್ತದೆ. ಇತ್ತೀಚೆಗಿನ ದಿನಗಳಲ್ಲಿ ಅತಿ ಹೆಚ್ಚು ಚರ್ಚೆಯಾಗುವ ಕೇಂದ್ರ ಸಚಿವಾಲಯ ಅಂದ್ರೆ ಅದು ಕೇಂದ್ರ ಭೂಸಾರಿಗೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳ ಸಚಿವಾಲಯ ಅಂದ್ರೆ ತಪ್ಪಾಗಲಾರದು. ವಿಶ್ವ ದರ್ಜೆಯ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟುಗಳು, ಮಹತ್ವಾಕಾಂಕ್ಷಿ ಯೋಜನೆಗಳು, ಕಾಶ್ಮೀರ ಕಣಿವೆಗಳಾಗಿರ್ಲಿ, ಈಶಾನ್ಯ ರಾಜ್ಯಗಳಾಗಿರ್ಲಿ, ಭರದಿಂದ ಸಾಗುತ್ತಿರುವ ಚತುಷ್ಪಥ ಷಟ್ಪಥ ಹೆದ್ದಾರಿಗಳ ಕಾಮಗಾರಿ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ, ಜಾಮ್ನಗರದಿಂದ ಇಟಾನಗರ ತನಕ ಫ್ಲೈ ಓವರ್ಗಳು, ಸುರಂಗಗಳು, ಸೇತುವೆಗಳು. ಇವೆಲ್ಲವೂ ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರದಲ್ಲಿ ಭೂಸಾರಿಗೆ ಹಾಗೂ ಹೆದ್ದಾರಿಯ ಇಲಾಖೆಯ ಚುಕ್ಕಾಣಿ ಹಿಡಿದಿರುವ ನಿತಿನ್ ಜಯರಾಮ್ ಗಡ್ಕರಿ ಎಂಬ ನಿತಿನ್ ಗಡ್ಕರಿ ಅವರ ಸಾಧನೆಗೆ ಒಂದು ಕೈಕನ್ನಡಿ. ನರೇಂದ್ರ ಮೋದಿ ಸರ್ಕಾರದ ಆಧಾರ ಸ್ತಂಭವಾಗಿ ಒಬ್ಬ ಅಜಾತ ಶತ್ರುವಾಗಿ ಬೆಳೆಯುತ್ತಿರುವ ನಿತಿನ್ ಗಡ್ಕರಿ ಅವರ ಸಾಧನೆಗಳ ಕತೆ. ಅವರ ಸಾಧನೆ ದೇಶವನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸುತ್ತಿರುವ ಕತೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದ ಕಾಲಘಟ್ಟ. ಕೇಂದ್ರದಲ್ಲಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಅಧಿಕಾರದಲ್ಲಿತ್ತು. ಪ್ರಧಾನಿ ವಾಜಪೇಯಿ ಅವರು ತಮ್ಮ ಮನಸ್ಸಿನಲ್ಲಿದ್ದ ಹಲವಾರು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜಾರಿಗೆ ತರಲು ತೊಡಗಿದ್ದ ಕಾಲವಾಗಿತ್ತು ಅದು. ಸಮಾಜದ ಕೆಳಸ್ತರದಲ್ಲಿರುವ ಕಡು ಬಡವರನ್ನ ಗುರುತಿಸಿ ಅವರ ಅಭಿವೃದ್ಧಿಗಾಗಿ, ಅವರ ಆಹಾರ ಭದ್ರತೆಗಾಗಿ ಅಂತ್ಯೋದಯ ಅನ್ನ ಯೋಜನಾ ಎಂಬ ಸ್ಕೀಮ್ ಜಾರಿಗೆ ತರುವ ಹಂತದಲ್ಲಿತ್ತು ಕೇಂದ್ರ ಸರ್ಕಾರ. ಆದ್ರೆ ವಾಜಪೇಯಿ ಅವರಿಗೆ ಒಂದು ವಿಷಯ ಅದಾಗಲೇ ಮನದಟ್ಟಾಗಿರ್ತದೆ. ಅದೇನಂದ್ರೆ, ಭಾರತದ ಹೃದಯ ಅಂದ್ರೆ ಅದು ಗ್ರಾಮಗಳು. ಯಾವುದೇ ಪದ್ಧತಿಯಾಗಿರ್ಲಿ ಅದರ ಯಶಸ್ಸು ಅನ್ನುವುದು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ವ್ಯವಸ್ಥೆಯನ್ನು ಅವಲಂಬಿಸಿ ಇರುತ್ತದೆ. ಕಾರಣ, ರಸ್ತೆ ಸಂಪರ್ಕ ಸರಿಯಾಗಿ ಇಲ್ಲದೆ ಯಾವುದೇ ಯೋಜನೆ ಹಮ್ಮಿಕೊಂಡ್ರೂ ಪ್ರಯೋಜನ ಇಲ್ಲ ಅನ್ನುವ ವಿಚಾರ.
ಹೀಗೆ ಗ್ರಾಮ ಗ್ರಾಮಗಳಿಗೂ ಉತ್ತಮ ದರ್ಜೆಯ ರಸ್ತೆ ಸಂಪರ್ಕ ಕಲ್ಪಿಸುವ ಉದ್ದೇಶಕ್ಕಾಗಿ ಅವರು ಜಾರಿಗೆ ತಂದ ಯೋಜನೆಗೆ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆ. ಈ ಯೋಜನೆಯ ನೀಲನಕಾಶೆ ತಯಾರಿಯ ಸಂದರ್ಭ ವಾಜಪೇಯಿ ಅವರು ಸ್ವಯಂ ಮುತುವರ್ಜಿ ವಹಿಸಿ ನಿತಿನ್ ಗಡ್ಕರಿ ಅವರನ್ನ ಕರೆತಂದು ಈ ಪ್ರಾಜೆಕ್ಟಿನ ಭಾಗವಾಗಿಸುತ್ತಾರೆ. ನಿತಿನ್ ಗಡ್ಕರಿ ಅವರೇ ಯಾಕೆ ಅಂದ್ರೆ ಇನ್ನೂ ಒಂದು ಐದು ವರ್ಷಗಳಷ್ಟು ಹಿಂದಕ್ಕೆ ಚಲಿಸಬೇಕಾಗ್ತದೆ. ಹತ್ತೊಂಬತ್ ನೂರ ತೊಂಬತ್ತ ಐದರ ಆರಂಭದ ದಿನಗಳು. ಮಹಾರಾಷ್ಟ್ರದಲ್ಲಿ ಆಗಷ್ಟೇ ವಿಧಾನಸಭಾ ಚುನಾವಣೆ ನಡೆದು ಫಲಿತಾಂಶ ಪ್ರಕಟವಾಗಿತ್ತು. ಎಲ್ಲರನ್ನೂ ನಿಬ್ಬೆರಗಾಗಿಸುತ್ತಾ ಶಿವಸೇನಾ ಬಿಜೆಪಿ ಮೈತ್ರಿ ಚುನಾವಣೆ ಗೆದ್ದಿತ್ತು. ಮನೋಹರ್ ಜೋಶಿ ನೇತೃತ್ವದಲ್ಲಿ ಸತ್ಯಪ್ರತಿಜ್ಞೆ ತಯಾರಿ ನಡೆಯುತ್ತಿತ್ತು. ಮೂವತ್ತೆಂಟರ ಹರೆಯದ ಯುವ ರಾಜಕಾರಣಿ, ನಾಗ್ಪುರದಿಂದ ವಿಧಾನ ಪರಿಷತ್ ಸದಸ್ಯರಾಗಿದ್ದ ನಿತಿನ್ ಗಡ್ಕರಿಯವರ ಹೆಸರು ಚರ್ಚೆಯಾಗತೊಡಗಿತು. ಸಂಭಾವ್ಯ ಸಚಿವರ ಪಟ್ಟಿಯಲ್ಲಿ ಮೊದಲಿಗೆ ಗಡ್ಕರಿಯವರ ಹೆಸರು ಇರಲಿಲ್ಲ. ಆದರೆ ಒಬ್ಬ ಪ್ರಾಮಾಣಿಕನು ನಿಷ್ಠಾವಂತನೂ ಆದ ಅವರಿಗೆ ಸಚಿವ ಸ್ಥಾನ ನೀಡಲೇಬೇಕೆಂಬಂತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಟ್ಟು ಹಿಡಿಯುತ್ತದೆ. ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನು ಮನವೊಲಿಸುತ್ತದೆ. ಗಡ್ಕರಿಯವರು ಹೇಳಿ ಕೇಳಿ ಸಂಘದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರು. ಅಂದಿನ ಬಿಜೆಪಿ ಮಹಾರಾಷ್ಟ್ರ ವಿಭಾಗದ ಅಧ್ಯಕ್ಷರಾಗಿದ್ದ ಗೋಪಿನಾಥ್ ಮುಂಡೆ ಅವರು ಹೀಗೆ ನಿತಿನ್ ಗಡ್ಕರಿ ಅವರನ್ನ ಕರೆಸಿಕೊಳ್ಳುತ್ತಾರೆ. ಆತನಿಗೆ ಮಂತ್ರಿಯಾಗಿ ಲೋಕೋಪಯೋಗಿ ಅಥವಾ ಪಿಡಬ್ಲ್ಯೂಡಿ ಇಲಾಖೆ ನೀಡುವುದಾಗಿ ತಿಳಿಸುತ್ತಾರೆ. ಮಂತ್ರಿಯಾಗಬೇಕೆಂಬ ಹುಮ್ಮಸ್ಸು ಆ ರಾಜಕಾರಣಿಗೆ ಅತಿಯಾಗಿಯೇ ಇತ್ತು. ಆದ್ರೂ ಪಿಡಬ್ಲ್ಯೂಡಿಯಂತಹ ಭ್ರಷ್ಟ ಇಲಾಖೆಯನ್ನು ತನ್ನಿಂದ ನಿಭಾಯಿಸಲು ಸಾಧ್ಯವೇ ಎಂಬ ಸಂಶಯ ಅವರಲ್ಲಿ ಒಂದು ಕ್ಷಣಕ್ಕೆ ಮೂಡುತ್ತದೆ. ಆದ್ರೆ ಕಠಿಣ ಸವಾಲುಗಳನ್ನು ಕೈಗೆತ್ತಿಕೊಳ್ಳುತ್ತಾ ಸಾಧಿಸಿ ತೋರಿಸಿದರೆ ಮಾತ್ರ ತನಗಿಲ್ಲಿ ಉಳಿಗಾಲ ಎಂಬ ಚಿಂತೆ ಅವರನ್ನ ಮುಂದಕ್ಕೆ ಕೊಂಡೊಯ್ಯುತ್ತದೆ. ಮಂತ್ರಿಯಾಗಬೇಕೆಂಬ ಅತಿಯಾದ ಹುಮ್ಮಸ್ಸು, ಅಸಾಧ್ಯವಾದುದನ್ನ ಸಾಧಿಸಿ ತೋರಿಸಬೇಕೆಂಬ ಛಲ ಅವರ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಮುಂದೆ ನಡೆದದ್ದು ಮಹಾರಾಷ್ಟ್ರದ ಜನತೆ ಅಂದಿನವರೆಗೂ ಕಂಡು ಕೇಳಿ ಅರಿಯದಂತಹ ಅಭಿವೃದ್ಧಿಯ ಕಾರ್ಯಗಳಾಗಿದ್ದವು. ಗಡ್ಕರಿಯವರು ಪಬ್ಲಿಕ್ ಪ್ರೈವೇಟ್ ಫಂಡಿಂಗ್ ಮೂಲಕ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುತ್ತಾರೆ, ಸಾಧಿಸಿ ತೋರಿಸುತ್ತಾರೆ. ಮಹಾರಾಷ್ಟ್ರದ ಗ್ರಾಮ ಗ್ರಾಮಗಳಿಗೂ ರಸ್ತೆ ಸಂಪರ್ಕ ತಲುಪುತ್ತದೆ.
ವಾಹನ ದಟ್ಟಣೆಯಿಂದ, ಟ್ರಾಫಿಕ್ ಜಾಮ್ಗಳಿಂದ ಕಂಗಾಲಾಗಿದ್ದ ಮುಂಬೈ ನಗರದಲ್ಲಿ ಮಾತ್ರ ಅವರ ಅವಧಿಯ ನಾಲ್ಕು ವರ್ಷಗಳಲ್ಲಿ ಬರೋಬ್ಬರಿ ಐವತ್ತ ಐದು ಫ್ಲೈಓವರ್ಗಳನ್ನು ನಿರ್ಮಿಸಲಾಗುತ್ತದೆ. ದೇಶದ ಮೊದಲ ಎಕ್ಸ್ಪ್ರೆಸ್ ವೇ ಎಂಬ ಹೆಗ್ಗಳಿಕೆ ಹೊಂದಿದ Mumbai Pune six line expressway ನಿರ್ಮಾಣಗೊಂಡದ್ದು ಕೂಡ ಅವರ ಕಾಲಾವಧಿಯಲ್ಲೇ. ಶಿವಸೇನಾ ಮುಖ್ಯಸ್ಥರಾಗಿದ್ದ ಬಾಳಾ ಸಾಹೇಬ್ ಠಾಕ್ರೆ ಅವರು ನಿತಿನ್ ಗಡ್ಕರಿ ಅವರನ್ನ ರೋಟ್ಕರಿ ಎಂದು ಕರೆದು ಬೆನ್ನು ತಟ್ಟಿದ್ದರು. ಗಡ್ಕರಿಯವರ ಈ ನಾಲ್ಕು ವರ್ಷಗಳ ಸಾಧನೆ, ದೂರದೃಷ್ಟಿ, ಕಾರ್ಯವೈಖರಿ, ಗ್ರಾಮಾಭಿವೃದ್ಧಿಯ ಬಗ್ಗೆ ಅವರು ತೋರಿದ ಕಾಳಜಿ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಗಮನ ಸೆಳೆಯುತ್ತದೆ. ಆದ್ದರಿಂದಲೇ ವಾಜಪೇಯಿ ಅವರು ಮುಂದೆ ತಮ್ಮ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನಾ ಹಾಗೂ ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ, ಮುಂಬೈ ಮಹಾನಗರಗಳನ್ನು ಜೋಡಿಸುವ ಗೋಲ್ಡನ್ ಕ್ವಾಡ್ರಿಲೇಟರಲ್ ಹೈವೇ ಪ್ರಾಜೆಕ್ಟ್ಗಳ ನೀಲನಕಾಶೆ ತಯಾರಿಸುವ ಇನ್ಫ್ರಾಸ್ಟ್ರಕ್ಚರ್ ಕಮಿಟಿಯ ಇನ್ಚಾರ್ಜ್ ಆಗಿ ನಿತಿನ್ ಗಡ್ಕರಿ ಅವರನ್ನ ನಿಯಮಿಸುತ್ತಾರೆ. ನಿತಿನ್ ಗಡ್ಕರಿ ಅವರು ಹತ್ತೊಂಬತ್ ನೂರ ಐವತ್ತ ಏಳು ಮೇ ಇಪ್ಪತ್ತೇಳರಂದು ಮಹಾರಾಷ್ಟ್ರದ ವಿದರ್ಭ ಪ್ರದೇಶದ ನಾಗ್ಪುರದ ಮರಾಠಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸುತ್ತಾರೆ. ಅವರ ತಂದೆ ಜಯರಾಮ್ ರಾಮಚಂದ್ರ ಗಡ್ಕರಿ, ತಾಯಿ ಭಾನುಮತಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಚೇರಿಯ ಅನತಿ ದೂರದಲ್ಲೇ ಅವರ ಮನೆಯಿತ್ತು. ಚಿಕ್ಕಂದಿನಿಂದಲೇ ತಾಯ ಕೈ ಹಿಡಿದು ಅವರು ಸಂಘದ ಕಾರ್ಯಕ್ರಮಗಳಿಗೆ ಹೋಗುತ್ತಿದ್ದರು. ಹೀಗೆ ಎಳವೆಯಲ್ಲೇ ಅವರು ಸಂಘದೊಂದಿಗೆ ಗುರುತಿಸಿಕೊಂಡವರು. ಮುಂದೆ ಎಬಿವಿಪಿಯೊಂದಿಗೆ, ಭಾರತೀಯ ಜನತಾ ಯುವ ಮೋರ್ಚಾದೊಂದಿಗೆ ಅವರು ತಮ್ಮ ರಾಜಕೀಯ ಜೀವನವನ್ನ ಹಂತ ಹಂತವಾಗಿ ಕಟ್ಟಿ ಬೆಳೆಸುತ್ತಾರೆ. ಹತ್ತೊಂಬತ್ ನೂರ ಎಂಬತ್ತ ಒಂಬತ್ತರಲ್ಲಿ ತಮ್ಮ ಮೂವತ್ತೆರಡನೇ ವರ್ಷದಲ್ಲಿ ಅವರು ನಾಗ್ಪುರದಿಂದ ಗ್ರಾಜ್ಯುಯೇಟ್ ಸೀಟಿನಲ್ಲಿ ಮಹಾರಾಷ್ಟ್ರ ವಿಧಾನ ಪರಿಷತ್ಗೆ ಆಯ್ಕೆಯಾಗ್ತಾರೆ. ಮುಂದೆ ಎರಡ್ ಸಾವಿರದ ಹದಿನಾಲ್ಕರ ತನಕ ಮಹಾರಾಷ್ಟ್ರ ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಹತ್ತೊಂಬತ್ ನೂರ ತೊಂಬತ್ತ ಐದರಿಂದ ಹತ್ತೊಂಬತ್ ನೂರ ತೊಂಬತ್ತ ಒಂಬತ್ತರ ತನಕ ಮಹಾರಾಷ್ಟ್ರ ಸರ್ಕಾರದಲ್ಲಿ ಲೋಕೋಪಯೋಗಿ ಸಚಿವರಾಗಿ, ಹತ್ತೊಂಬತ್ ನೂರ ತೊಂಬತ್ತ ಒಂಬತ್ತರಿಂದ ಎರಡ್ ಸಾವಿರದ ಐದರ ತನಕ ಮಹಾರಾಷ್ಟ್ರ ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕನಾಗಿ, ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಒಂಬತ್ತರ ತನಕ ಭಾರತೀಯ ಜನತಾ ಪಕ್ಷದ ಮಹಾರಾಷ್ಟ್ರ ಘಟಕದ ಅಧ್ಯಕ್ಷರಾಗಿ, ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾರೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಿತಿನ್ ಗಡ್ಕರಿ ಅವರಿಗೆ ಭೂ ಸಾರಿಗೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳ ಇಲಾಖೆ ನೀಡಲಾಯಿತು. ನಂತರ ಒಟ್ಟು ಮೂರು ಅವಧಿಗಳಲ್ಲಾಗಿ ಇಂದಿನವರೆಗೂ ಅವರು ಅದೇ ಹುದ್ದೆಯಲ್ಲಿ ಮುಂದುವರಿಯುತ್ತಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭೂ ಸಾರಿಗೆ ಸಚಿವರಾಗಿ ಅಧಿಕಾರ ಸ್ವೀಕರಿಸುವಾಗಲೇ ಅವರು ತಮ್ಮ ಮನಸ್ಸಿನಲ್ಲಿ ಒಂದು ಲಕ್ಷ್ಯವನ್ನಿರಿಸಿದ್ದರು. ಭಾರತೀಯ ರಸ್ತೆಗಳನ್ನು ವಿಶ್ವ ದರ್ಜೆಗೆ ಏರಿಸುವ ಪಣ ತೊಟ್ಟಿದ್ದರು. ದೇಶದ ಆರ್ಥಿಕತೆಯ ಬೆಳವಣಿಗೆ ಅನ್ನುವುದು ಅಲ್ಲಿಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಅದರಲ್ಲೂ ರೋಡ್ ಇನ್ಫ್ರಾಸ್ಟ್ರಕ್ಚರ್ನ ಅಭಿವೃದ್ಧಿಯನ್ನು ಹೊಂದಿಕೊಂಡಿದೆ. ಕನೆಕ್ಟಿವಿಟಿ ಅಥವಾ ರಸ್ತೆ ಸಂಪರ್ಕ ಸಮರ್ಪಕವಾಗಿ ಇದ್ದಲ್ಲಿ ಮಾತ್ರ ಅಲ್ಲಿ ಇನ್ವೆಸ್ಟ್ಮೆಂಟ್ ಹರಿದು ಬರ್ತದೆ ಎಂಬುದು ಒಂದು ಸತ್ಯ. ಭಾರತದಲ್ಲಿ ಸ್ವಾತಂತ್ರ್ಯ ನಂತರದ ಮೊದಲ ಅರವತ್ತ ಐದು ವರ್ಷಗಳಲ್ಲಿ ಎಷ್ಟು ರಾಷ್ಟ್ರೀಯ ಹೆದ್ದಾರಿಗಳು ನಿರ್ಮಿಸಲ್ಪಟ್ಟಿದೆಯೋ ಅದರ ಇಮ್ಮಡಿ ನಂತರದ ಹನ್ನೆರಡು ವರ್ಷಗಳಲ್ಲಿ ದೇಶದಲ್ಲಿ ನಡೆಯುತ್ತದೆ ಎಂದು ಅಂಕಿಅಂಶಗಳು ನಮಗೆ ಹೇಳುತ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತದಲ್ಲಿ ಒಟ್ಟು ರಾಷ್ಟ್ರೀಯ ಹೆದ್ದಾರಿಗಳ ಉದ್ದ ಎಂಬುದು ತೊಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತ ಏಳು ಕಿಲೋಮೀಟರ್ಗಳಷ್ಟಾಗಿದ್ದರೆ ಈಗ ಅದು ಒಂದು ಲಕ್ಷದ ಐವತ್ತ ಒಂದು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ಕಿಲೋಮೀಟರ್ಗಳಷ್ಟು. ದಿನವೊಂದರಲ್ಲಿ ನಡೆಯುತ್ತಿದ್ದ ರಸ್ತೆ ಕಾಮಗಾರಿಯ ಉದ್ದ ಎಂಬುದು ಹನ್ನೆರಡು ಕಿಲೋಮೀಟರ್ಗಳಷ್ಟಾಗಿದ್ದರೆ ಈಗ ಅದು ನಲವತ್ತು ಕಿಲೋಮೀಟರ್ಗಳಷ್ಟು. ಒಟ್ಟು ಚತುಷ್ಪಥ ಹೆದ್ದಾರಿಗಳ ಉದ್ದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತ ಏಳು ಕಿಲೋಮೀಟರ್ಗಳಷ್ಟಾಗಿದ್ದರೆ ಈಗ ಅದು ನಲವತ್ತೆಂಟು ಸಾವಿರದ ನಾನ್ನೂರ ಮೂವತ್ತು ಕಿಲೋಮೀಟರ್ಗಳಷ್ಟಾಗಿದೆ. ಎಕ್ಸ್ಪ್ರೆಸ್ ವೇಗಳ ಉದ್ದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐನೂರ ಐವತ್ತ ಏಳು ಕಿಲೋಮೀಟರ್ಗಳಷ್ಟಾಗಿದ್ದರೆ ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅದು ಐದು ಸಾವಿರದ ಒಂಬೈನೂರ ಮೂವತ್ತು ಕಿಲೋಮೀಟರ್ಗಳಾಗಿ ಬೆಳೆದಿದೆ. ದ್ವಿಪಥ ಹೈವೇಗಳು ಚತುಷ್ಪಥ, ಷಟ್ಪಥ, ಅಷ್ಟಪಥಗಳಾದವು. ಎಲಿವೇಟೆಡ್ ಹೈವೇಗಳು, ಫ್ಲೈ ಓವರ್ಗಳು ಮೆಟ್ರೋ ನಗರಗಳಲ್ಲಿ ತಲೆ ಎತ್ತಿದವು. ಅರುಣಾಚಲ ಪ್ರದೇಶ, ಮಿಜೋರಾಂ, ಮಣಿಪುರಗಳಂತಹ ಈಶಾನ್ಯ ರಾಜ್ಯಗಳಲ್ಲಿ ಹೆದ್ದಾರಿ ಕಾಮಗಾರಿ ಭರದಿಂದ ಸಾಗುತ್ತಿವೆ. ಕೇರಳದಂತಹ ಜನನಿಬಿಡವಾದ ಪಟ್ಟಣಗಳಿಂದ ಮಾತ್ರ ಕೂಡಿದ ರಾಜ್ಯದಲ್ಲೂ ಆರ್ನೂರ ಐವತ್ತು ಕಿಲೋಮೀಟರ್ಗಳಷ್ಟು ಉದ್ದದ six line highway with service road ಕಾಮಗಾರಿ ಪೂರ್ಣಗೊಳ್ಳುವ ಹಂತದಲ್ಲಿದೆ ಎಂದಾದರೆ ಅದು ನಿತಿನ್ ಗಡ್ಕರಿ ಅವರ ಸಾಧನೆಯೇ ಸರಿ. ಭಾರತದಲ್ಲಿ ನಿತಿನ್ ಗಡ್ಕರಿ ಅವರ ಅವಧಿಯಲ್ಲಿ ನಿರ್ಮಾಣಗೊಂಡ ಕಾಮಗಾರಿ ನಡೆಯುತ್ತಿರುವ ಎಕ್ಸ್ಪ್ರೆಸ್ ಹೈವೇಗಳ ವಿವರವನ್ನ ನೋಡೋಣ.
ಕರ್ನಾಟಕಕ್ಕೆ ಒಂಬತ್ತು ಸಾವಿರ ಕೋಟಿಯ ಹೊಸ ಪದ್ಧತಿಯನ್ನ ಸನ್ಮಾನ್ಯ ಗಡ್ಕರಿಯವರು ಕಳೆದ ತಿಂಗಳಷ್ಟೇ ಘೋಷಿಸಿದ್ದರು.
ಈ ಅಂಕಿಅಂಶಗಳು, ಲೆಕ್ಕಾಚಾರಗಳು ಇವುಗಳಿಂದೆಲ್ಲ ಸಾಧಾರಣ ಬಡ ಜನರಿಗೆ ಏನು ಪ್ರಯೋಜನ ಎಂದು ಕೇಳುವವರು ನಮ್ಮಲ್ಲಿ ಇದ್ದಾರೆ. ನಾವು ಇಲ್ಲಿ ತಿಳಿಯಬೇಕಾದ ವಿಚಾರ ಅಂದ್ರೆ, ಒಂದು ಅರ್ಥವ್ಯವಸ್ಥೆಯ ಜೀವನಾಡಿ ಅನ್ನುವುದು ಸಮರ್ಪಕವಾದ ವಿಶ್ವದರ್ಜೆಯ ರಸ್ತೆಗಳಾಗಿವೆ. ಸಮಯ ಉಳಿತಾಯ, ಇಂಧನ ಉಳಿತಾಯ ಇವೆಲ್ಲವೂ ಅತಿ ಪ್ರಾಮುಖ್ಯವಾದ ಘಟಕಗಳಾಗಿವೆ. ನಮ್ಮ ದೇಶದ ಲಾಜಿಸ್ಟಿಕ್ ಕಾಸ್ಟ್ ಅಥವಾ ಸರಕು ಸಾಗಾಟ ವೆಚ್ಚ ಅನ್ನುವುದು ಹದಿನಾರು ಶೇಕಡ ಆಗಿದೆ. ಇದು ಅಮೆರಿಕ, ಚೀನಾದಂತಹ ದೇಶಗಳಲ್ಲಿ ಎಂಟು ಒಂಬತ್ತು ಶೇಕಡ ಮಾತ್ರ. ನಮ್ಮ ದೇಶದಲ್ಲೂ ಪ್ರಧಾನ ನಗರಗಳ ಮಧ್ಯೆ, ಅದರಲ್ಲೂ ಬಂದರು ನಗರಗಳಿಗೆ ಎಕ್ಸ್ಪ್ರೆಸ್ ಹೈವೇ ಕಾರ್ಯಗತಗೊಳ್ಳುವುದರೊಂದಿಗೆ ಈ ಲಾಜಿಸ್ಟಿಕ್ ಕಾಸ್ಟ್ ಒಂಬತ್ತು ಶೇಕಡ ಆಗಿ ಕಡಿತಗೊಳ್ಳಲಿದೆ. ಉತ್ಪಾದನೆ ಹಾಗೂ ರಫ್ತು ನಮ್ಮ ದೇಶದಲ್ಲಿ ಚುರುಕುಗೊಳ್ಳಲಿದೆ. ಎಲ್ಲರನ್ನೂ ಜೊತೆ ಸೇರಿಸಿಕೊಂಡು ಮುನ್ನಡೆಯುತ್ತಿರುವ ಅವರ ಕಾರ್ಯವೈಖರಿಯಿಂದಲೇ ಅವರು ಎಲ್ಲರಿಗೂ ಮೆಚ್ಚುಗೆಯಾಗ್ತಾರೆ. ಅವರು ತಮ್ಮ ಸಾಧನೆಯಲ್ಲಿ ಎಷ್ಟು ವಿಶ್ವಾಸ ಹೊಂದಿದ್ದರು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಹಾಚುನಾವಣೆಯ ಸಂದರ್ಭದಲ್ಲಿ ಅವರು ಒಂದು ಘೋಷಣೆ ಮಾಡ್ತಾರೆ. ಬ್ಯಾನರ್ ಇಲ್ಲ, ಪೋಸ್ಟರ್ ಇಲ್ಲ, ಅತಿಯಾದ ಪ್ರಚಾರಗಳಿಲ್ಲ. ನನ್ನ ಕೆಲಸ ಸಾಧನೆ ಮನದಟ್ಟು ಆಗಿದ್ದಲ್ಲಿ ಮಾತ್ರ ನನಗೆ ವೋಟ್ ನೀಡಿ ಎಂಬುದಾಗಿ. ಚುನಾವಣೆ ಅವರು ಗೆದ್ದು ಬರ್ತಾರೆ. ತಮ್ಮ ಸ್ವಂತ ಸಾಧನೆಯ ಮೇಲೆ ಅವರಿಗೆ ಎಷ್ಟು ಆತ್ಮವಿಶ್ವಾಸ ಇತ್ತು ಎಂಬುದನ್ನ ಅದು ತೋರಿಸುತ್ತದೆ. ಇಂತಹ ಅಭಿವೃದ್ಧಿಶೀಲ ರಾಜಕಾರಣಿಗಳು ಇನ್ನೂ ಇನ್ನೂ ನಮ್ಮ ದೇಶದಲ್ಲಿ ಬರಲಿ. ವಿಶ್ವದರ್ಜೆಯ ಹೈವೇಗಳು, ಎಕ್ಸ್ಪ್ರೆಸ್ ವೇಗಳು, ಬುಲೆಟ್ ಟ್ರೈನ್ಗಳು ಇನ್ನಷ್ಟು ಇನ್ನಷ್ಟು ನಮ್ಮ ನಾಡಲ್ಲಿ ಬರಲಿ. ದೇಶವು ಅಭಿವೃದ್ಧಿಯ ಪಥದಲ್ಲಿ ಇನ್ನಷ್ಟು ವೇಗವನ್ನು ಗಳಿಸಿ ಮುನ್ನಡೆಯಲಿ ಎಂದು ಆಶಿಸುತ್ತಾ,
मनसा सततम स्मरणीयम, वचसा सततम वदनीयम, लोकहितम मम करणीयम. बस करते रहो.
ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.